ಎಲ್ಲರಿಗೂ ನಮಸ್ಕಾರ. Vishwaguru Education Channelಗೆ ಸ್ವಾಗತ. ಇದು 8ನೇ ತರಗತಿ ಗಣಿತ ಭಾಗ 2 ಹೊಸ ಪಠ್ಯಪುಸ್ತಕ. ಇದರಲ್ಲಿ ಅಧ್ಯಾಯ 13 nakshegala parichaya. ಈ ಅಧ್ಯಾಯದಲ್ಲಿ ಈಗಾಗಲೇ ನಾವು abhyasa 13.1 ಬಿಡಿಸ್ತಾ ಇದ್ದೀವಿ. ಈ ಹಿಂದಿನ ವಿಡಿಯೋದಲ್ಲಿ ನಾವು ಪ್ರಶ್ನೆ ಸಂಖ್ಯೆ 5ರವರೆಗೆ ಬಿಡಿಸಿದ್ದೇವೆ. ಆ ವಿಡಿಯೋವನ್ನು ಯಾರೆಲ್ಲ ನೋಡಿಲ್ಲ ಹೋಗಿ ನೋಡಿಕೊಳ್ಳಿ. ಇವತ್ತು ನಾವು ಪ್ರಶ್ನೆ ಸಂಖ್ಯೆ 6 ಬಿಡಿಸೋಣ. ಒಬ್ಬ ಖಾಸಗಿ ಅಂಚೆ ವ್ಯಕ್ತಿಯು ಒಂದು ಪಟ್ಟಣದಿಂದ ಪಕ್ಕದಲ್ಲಿನ ಮತ್ತೊಂದು ಉಪನಗರದಲ್ಲಿರುವ ಒಬ್ಬ ವ್ಯಾಪಾರಿಗೆ ಪಾರ್ಸಲ್ ತಲುಪಿಸಲು ಸೈಕಲ್ನಲ್ಲಿ ಹೋಗುತ್ತಾನೆ. ಅವನ ಕಚೇರಿಯಿಂದ ಬೇರೆ ಬೇರೆ ಸಮಯಗಳಲ್ಲಿ ಅವನಿಗಿರುವ ದೂರವನ್ನು ಕೆಳಗಿನ ನಕ್ಷೆಯು ತೋರಿಸುತ್ತಿದೆ. ಇಲ್ಲಿ ನಕ್ಷೆಯನ್ನು ಕೊಟ್ಟಿದ್ದಾರೆ. ಇಲ್ಲಿ ಎದಿಂದ ಈವರೆಗೆ 5 ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ. ಈ ಒಂದು ನಕ್ಷೆಯನ್ನು ಉಪಯೋಗಿಸಿಕೊಂಡು ನಾವು ಈ ಪ್ರಶ್ನೆಗಳಿಗೆ ಉತ್ತರಿಸಬೇಕು. ಇವಾಗ ನಕ್ಷೆಯಲ್ಲಿ ಏನೇನಿದೆ ಅಂತೇಳಿ ನೋಡೋಣ. ಇಲ್ಲಿ ಎಕ್ಸ್ ಅಕ್ಷವು ಕಾಲವನ್ನು ಮತ್ತು ವಾಯ್ ಅಕ್ಷವು ದೂರವನ್ನು ಸೂಚಿಸುತ್ತದೆ. ಇಲ್ಲಿ ಕಾಲವನ್ನು 8 AM, 9 AM, 10 AM, 11 AM, 12 noon ಅಂತೇಳಿ ಕೊಟ್ಟಿದ್ದಾರೆ. ಇಲ್ಲಿ ನೋಡ್ಬೋದು ನೀವು 8 AMದಿಂದ 9 AM ನಡುವೆ ಎಷ್ಟು ಡಿಫ್ರೆನ್ಸ್ ಇದೆ ಇಲ್ಲಿ ನೋಡ್ಬೋದು. 1, 2, 3, 4 ಇದೆ. ಅಂದರೆ 4 ಮೂಲಮಾನ ಈಕ್ವಲ್ ಟು ಏನಾಗುತ್ತೆ ಅಂದರೆ 1 ಗಂಟೆ ಆಗುತ್ತದೆ. ನೆಕ್ಸ್ಟ್ ಇಲ್ಲಿ ದೂರವನ್ನು ನೀವು ನೋಡ್ಬೋದು. ಇಲ್ಲಿ 2 4ಗಳ ನಡುವೆ ಎಷ್ಟಿದೆ ವ್ಯತ್ಯಾಸ? 2 ಇದೆ. ಅಂದರೆ ಒಂದಿದಂದ್ರೆ ಇದು ಒಂದು ಬಾಕ್ಸ್ ಅಂದರೆ ಏನಾಗುತ್ತೆ ಅಂದರೆ 2 ಕಿಲೋಮೀಟರ್ ದೂರವನ್ನು ಹೊಂದಿರುತ್ತದೆ. ಇವಾಗ ಇಲ್ಲಿ ನೀವು ನೋಡ್ಬೋದು 8 AMದಿಂದ 9 AMನಲ್ಲಿ ವ್ಯಕ್ತಿಯು ಚಲಿಸಿದ ದೂರ ಎಷ್ಟಾಗುತ್ತಂದರೆ ಇಲ್ಲಿ ನೋಡ್ಬೋದು 10 ಕಿಲೋಮೀಟರ್ ಆಗುತ್ತದೆ. ನೆಕ್ಸ್ಟು ಅದೇ ರೀತಿ ಈ 9 AMದಿಂದ 10 AM ವರೆಗೆ ವ್ಯಕ್ತಿಯು ಚಲಿಸಿದ ದೂರ ಎಷ್ಟಾಗುತ್ತೆ ಅಂದರೆ ಇಲ್ಲಿ ನೀವು ನೋಡ್ಬೋದು 10ರಿಂದ 16 ಕಿಲೋಮೀಟರ್ ಚಲಿಸಿದ್ದಾನೆ. ಅಂದರೆ ಟೋಟಲ್ ಆಗಿ ಇಲ್ಲಿ 9ರಿಂದ 10 AM ವರೆಗೆ ಎಷ್ಟು ಚಲಿಸಿದ್ದಾನೆ ಅಂದರೆ 6 ಕಿಲೋಮೀಟರ್ ದೂರವನ್ನು ಚಲಿಸಿದ್ದಾನೆ. ನೆಕ್ಸ್ಟು ಅದೇ ರೀತಿ ಈ 10 AMದಿಂದ ನೆಕ್ಸ್ಟ್ ಎಲ್ಲಿದೆ? ಇಲ್ಲಿದೆ. ಅಂದರೆ ಪ್ರತಿಯೊಂದು ಪಾಯಿಂಟ್ ಅಂದರೆ ಎಷ್ಟಾಗುತ್ತೆ? 15 15 ಆಗುತ್ತೆ. ಇದು 15 ಅಂದರೆ ಇದು 30, ಇದು 45 ಆಯಿತು. ಅಂದರೆ 10 AMದಿಂದ 10:45 AM ವರೆಗೆ ವ್ಯಕ್ತಿ ಇಲ್ಲಿ ಯಾವುದೇ ರೀತಿಯ ಒಂದು ಚಲನೆ ಆಗಿಲ್ಲ. ಅಂದರೆ ನಾವು ಇದನ್ನ ಏನಂತ ತಿಳ್ಕೊಬೇಕಂದ್ರೆ ಇಲ್ಲಿ ವ್ಯಕ್ತಿಯು ವಿಶ್ರಾಂತಿಯನ್ನು ಪಡೆದುಕೊಂಡಿದ್ದಾನೆ. ನೆಕ್ಸ್ಟ್ ಅವು ಈ 10:45ರಿಂದ ಅವನು ಇಲ್ಲಿ ನೀವು ನೋಡ್ಬೋದು ಇಲ್ಲಿಗಿದೆ. ಅಂದರೆ 15 ಅಂದರೆ 30, 11:30 AMಗೆ ಅವನು ಎಷ್ಟು ದೂರ ಚಲಿಸಿದ್ದಾನೆ ಅಂದರೆ ಇಲ್ಲಿ 16ರಿಂದ 22 ಕಿಲೋಮೀಟರ್ ದೂರವನ್ನು ಚಲಿಸಿದ್ದಾನೆ. ಅಂದರೆ ಒಟ್ಟಾರೆಯಾಗಿ 10:45ರಿಂದ 11:30 AM ವರೆಗೆ ಅವನು ಎಷ್ಟಂದರೆ 6 ಕಿಲೋಮೀಟರ್ ದೂರವನ್ನು ಚಲಿಸಿದ್ದಾನೆ. ಇವಾಗ ಈ ಒಂದು ಮಾಹಿತಿಗೆ ಅನುಗುಣವಾಗಿ ನಾವು ಪ್ರಶ್ನೆಗಳಿಗೆ ಉತ್ತರವನ್ನು ನೀಡೋಣ.
ಇದರಲ್ಲಿ ಎ, ಕಾಲದ ಅಕ್ಷದಲ್ಲಿ ತೆಗೆದುಕೊಂಡಿರುವ ಪ್ರಮಾಣುಪಾತ ಅಂದರೆ ಸ್ಕೇಲ್ ಯಾವುದು? ಈಗಾಗಲೇ ನಾವು ಹೇರುವ ಹಾಗೆ ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ಎಷ್ಟಿದೆ? 1, 2, 3, 4. ಅಂದರೆ ಪ್ರತಿಯೊಂದು ನಾಲ್ಕು ನಾಲ್ಕು ಡಿಫ್ರೆನ್ಸ್ ಇದೆ. ಅಂದರೆ 4 ಮೂಲಮಾನ ಈಕ್ವಲ್ ಟು ಏನಾಗುತ್ತೆ ಅಂದರೆ 1 ಗಂಟೆ ಆಗುತ್ತದೆ. ಇಲ್ಲಿ ಅದನ್ನೇ ನಾವು ಯಾವ ರೀತಿ ಬರಿಬೇಕಂದ್ರೆ, ಕಾಲದ ಅಕ್ಷದಲ್ಲಿ ತೆಗೆದುಕೊಂಡಿರುವ ಪ್ರಮಾಣುಪಾತ ಅಥವಾ ಸ್ಕೇಲು 4 ಏಕಮಾನ ಈಕ್ವಲ್ ಟು 1 ಗಂಟೆ ಆಗಿದೆ ಅಂತೇಳಿ ನಾವು ಉತ್ತರವನ್ನು ಬರೆಯಬೇಕಾಗುತ್ತದೆ. ನೆಕ್ಸ್ಟು ಇದರಲ್ಲಿ ಬಿ, ವ್ಯಕ್ತಿಯು ಪ್ರಯಾಣಕ್ಕೆ ತೆಗೆದುಕೊಂಡ ಒಟ್ಟು ಸಮಯವೆಷ್ಟು? ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ಒಟ್ಟಾರೆಯಾಗಿ ಇಲ್ಲಿಂದ ಪ್ರಾರಂಭ ಮಾಡಿ ಅವನು ಎಲ್ಲಿವರೆಗೆ ಅಂದರೆ ಇಲ್ಲಿ ನೋಡ್ಬೋದು ಇಷ್ಟು ದೂರವನ್ನು ಚಲಿಸಿದ್ದಾನೆ. ಅಂದರೆ ಅದು ಟೈಮ್ ಎಷ್ಟಿದೆ ಅಂದರೆ ಇಲ್ಲಿ ನೀವು ನೋಡ್ಬೋದು, ಇದು 11 ಇದೆ, ಇದು 11:15 ಆಗುತ್ತೆ, ಇದು 11:30 ಆಗುತ್ತೆ. ಅಂದರೆ ಇಲ್ಲಿ 8 AM ಅವನು 11:30ರವರೆಗೆ ಚಲಿಸಿದ್ದಾನೆ. ಅಂದರೆ ಟೋಟಲ್ ಆಗಿ ಎಷ್ಟಾಗುತ್ತೆ ಇಲ್ಲಿ? 1 ಗಂಟೆ, 2 ಗಂಟೆ, 3 ಗಂಟೆ, ಇಲ್ಲಿ ಪ್ಲಸ್ ಎಷ್ಟಾಗುತ್ತೆ? 30 ನಿಮಿಷ ಆಗುತ್ತೆ. ಅಂದರೆ 3 ಗಂಟೆ 30 ನಿಮಿಷವಾಗುತ್ತದೆ. ಅದನ್ನೇ ಇಲ್ಲಿ ಯಾವ ರೀತಿ ಬರಿಬೇಕಂದ್ರೆ, ವ್ಯಕ್ತಿಯು ಪ್ರಯಾಣಕ್ಕೆ ತೆಗೆದುಕೊಂಡ ಒಟ್ಟು ಸಮಯ 3 ಗಂಟೆ 30 ನಿಮಿಷಗಳು. ನೀವು ಈ ರೀತಿ ವಾಕ್ಯ ರೂಪದಲ್ಲಿ ಆದರೂ ಬರಿಬೋದು, ಈ ರೀತಿ 3 ಗಂಟೆ 30 ನಿಮಿಷ ಕೂಡ ಅಂತೇಳಿ ಬರಿಬೋದು. ನೆಕ್ಸ್ಟು ಪ್ರಶ್ನೆ ಸಿ, ಪಟ್ಟಣದಿಂದ ವ್ಯಾಪಾರಿಯು ಇರುವ ದೂರ ಎಷ್ಟು? ಇಲ್ಲಿ ನೀವು ನೋಡ್ಬೋದು, ಆ ವ್ಯಕ್ತಿಯು ಇಲ್ಲಿಂದ ಪ್ರಾರಂಭ ಮಾಡಿ ಈ ರೀತಿ ಚಲಿಸ್ತಾ ಇಲ್ಲಿಯವರೆಗೆ ಪ್ರಯಾಣವನ್ನು ಮಾಡಿದ್ದಾನೆ. ಇದು ಎಷ್ಟಿದೆ ಅಂದರೆ ಇಲ್ಲಿ ನೀವು ನೋಡ್ಬೋದು 22 ಇದೆ. ಅಂದರೆ ಅವನು ವ್ಯಕ್ತಿಯು ಪ್ರಯಾಣ ಮಾಡಿರೋದು ಎಷ್ಟಂದರೆ 22 ಕಿಲೋಮೀಟರ್ ಆಗಿದೆ. ಅದನ್ನೇ ನಾವು ಯಾವ ರೀತಿ ಬರಿಬೇಕಂದ್ರೆ, ಪಟ್ಟಣದಿಂದ ವ್ಯಾಪಾರಿಯು ಇರುವ ದೂರವು 22 ಕಿಲೋಮೀಟರ್ ಆಗಿದೆ ಅಂಥೇಳಿ ಬರಿಬೇಕಾಗತ್ತೆ. ನೆಕ್ಸ್ಟು ಪ್ರಶ್ನೆ ಡಿ, ವ್ಯಕ್ತಿಯು ತನ್ನ ಪ್ರಯಾಣದ ದಾರಿಯಲ್ಲಿ ವಿಶ್ರಾಂತಿ ಪಡೆದಿರುವನೇ ವಿವರಿಸಿ. ಇಲ್ಲಿ ನೀವು ನೋಡ್ಬೋದು, ಈಗಾಗಲೇ ನಾನು ಹೇಳಿರುವ ಹಾಗೆ ಇಲ್ಲಿಂದ ಇಲ್ಲಿವರೆಗೆ ಅವನು ವ್ಯಕ್ತಿಯು ಯಾವುದೇ ರೀತಿ ಪ್ರಯಾಣವನ್ನು ಮಾಡಿಲ್ಲ. ಅಂದರೆ ಇದು ಏನು ತೋರಿಸ್ತದೆ ಅಂದರೆ ಅವನು ವ್ಯಕ್ತಿಯು ವಿಶ್ರಾಂತಿಯನ್ನು ಪಡೆದುಕೊಂಡಿರುವುದನ್ನು ತೋರಿಸುತ್ತದೆ. ಅದನ್ನೇ ನಾವು ಯಾವ ರೀತಿ ಬರಿಬೇಕಂದ್ರೆ, ಅವನು ವಿಶ್ರಾಂತಿ ಪಡೆದುಕೊಂಡಿದ್ದಾನೆ ಅಂತ ಕೇಳಿದರೆ ಅದಕ್ಕೆ ನಾವು ಹೌದು ಅಂತೇಳಿ ಬರಿಬೇಕು. ನೆಕ್ಸ್ಟು, ವ್ಯಕ್ತಿಯು ತನ್ನ ಪ್ರಯಾಣದ ದಾರಿಯಲ್ಲಿ ವಿಶ್ರಾಂತಿ ಪಡೆದಿರುವನು. ಇದನ್ನು ನಕ್ಷೆಯ ಸಮತಲ ಅಥವಾ ಅಡ್ಡ ಭಾಗದಿಂದ ಸೂಚಿಸಲಾಗಿದೆ. ಅವನು ಬೆಳಿಗ್ಗೆ 10ರಿಂದ ಬೆಳಿಗ್ಗೆ 10:30ರವರೆಗೆ ಇದ್ದರು. ಅಂದರೆ ಬೆಳಿಗ್ಗೆ 10ರಿಂದ ಬೆಳಿಗ್ಗೆ 10:30ರವರೆಗೆ ಅವನು ವಿಶ್ರಾಂತಿಯನ್ನು ಪಡೆದುಕೊಂಡಿದ್ದನು. ನೆಕ್ಸ್ಟ್ ಪ್ರಶ್ನೆ ಇ, ಯಾವ ಅವಧಿಯಲ್ಲಿ ಅವನು ಅತ್ಯಧಿಕ ವೇಗದಲ್ಲಿ ಸೈಕಲ್ ಓಡಿಸಿದ್ದಾನೆ? ಇಲ್ಲಿ ನೀವು ಗ್ರಾಫನ್ನು ನೋಡ್ಬೋದು. ಇಲ್ಲಿ ಯಾವ್ದು ಹೆಚ್ಚಿಗೆ ದೂರ ಇದೆ ಅಂದರೆ ನೋಡ್ಬೋದು ನೀವು, ಇಲ್ಲಿಂದ ಇಲ್ಲಿಗೆ ಅತಿ ವೇಗವಾಗಿ ಅವನು ಚಲಿಸಿದ್ದಾನೆ. ಅಂದರೆ ಯಾವ ಅವಧಿಯಲ್ಲಿ ಅಂದರೆ 8 AM 9 AM ಅವಧಿಯಲ್ಲಿ ಅವನು ಅತ್ಯಧಿಕ ವೇಗದಲ್ಲಿ ಸೈಕಲನ್ನು ಓಡಿಸಿದ್ದಾನೆ.
ಅದನ್ನೇ ಇಲ್ಲಿ ನಾವು ಯಾವ ರೀತಿ ಬರೀಬೇಕಂದ್ರೆ, 8 AMನಿಂದ 9 AM ನಡುವೆ ಅವನು ಅತ್ಯಧಿಕ ವೇಗದಲ್ಲಿ ಸೈಕಲ್ ಓಡಿಸಿದ್ದಾನೆ ಅಂತೇಳಿ ಬರಿಬೇಕಾಗತ್ತೆ. ಇಲ್ಲಿಗೆ ಪ್ರಶ್ನೆ ಸಂಖ್ಯೆ 6 ಮುಕ್ತಾಯವಾಯಿತು. ಈ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡೋಣ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಲೈಕ್ ಮಾಡಿ, subscribe ಮಾಡಿ. Thank you all.